ಈ ನಾಲ್ಕು ಘಟಾನುಘಟಿಗಳು ಒಂದಾದರೆ ಏನಾಗತ್ತೆ? ಒಕ್ಕಲಿಗ, ಲಿಂಗಾಯತ ಎರಡು ಒಂದಾದರೆ ಇಡೀ ರಾಜಕೀಯ ಚಿತ್ರಣವೇ ಉಡೀಸ್. ಒಬ್ರಿಗಿಂತ ಒಬ್ಬರು ನೆಕ್ಸ್ಟ್ ಲೆವೆಲ್. ಇವರಿಬ್ರು ಒಂದಾದರೆ ಧೂಳ್ ಮಗ ಧೂಳ್. ನಿಮಗೆಲ್ಲ ಇದು ಕೇಳೋದಕ್ಕೆ ಸ್ವಲ್ಪ ಕಷ್ಟ ಅನ್ಸ್ಬೋದು, ಊಹಿಸಿಕೊಳ್ಳೋದಕ್ಕೂ ಕೂಡ ಸ್ವಲ್ಪ ಛೇಛೆ ಆಗಲ್ಲ ಬಿಡಿ, ಇದು ಯಾವತ್ತೂ ಸಾಧ್ಯನೇ ಇಲ್ಲ ಅಂತ ನಿಮಗೆ ಅನ್ಸಿರ್ಬೋದು. ಆದರೆ ಈ ನಾಲ್ಕು ಜನ ಒಂದು ಕಾಲದಲ್ಲಿ ಒಬ್ರಿಗೊಬ್ರು ಹೆಗಲಿಗೆ ಹೆಗಲು ಕೊಟ್ಟು ನನಗೆ ನೀನು ನಿನಗೆ ನಾನು ಅಂತ ಕೈ ಕೈ ಹಿಡ್ಕೊಂಡು ಚುನಾವಣಾ ಪ್ರಚಾರವನ್ನ ಮಾಡಿದವರು. ಆದರೆ BY Vijayendra ಮತ್ತು ಯತ್ನಾಳ್ ರವರ ವಿಷಯದಲ್ಲಿ ಇದು ಸಾಧ್ಯ ಆಗಿಲ್ಲ ಬಿಡಿ. ಆದರೆ ಇಬ್ರು ಕೂಡ ಒಂದೇ ಪಕ್ಷದಲ್ಲಿ ಇದ್ದವರು, ಒಂದೇ ಸಿದ್ಧಾಂತ. ಆದ್ರೂ ಅದ್ಯಾಕೋ ಗೊತ್ತಿಲ್ಲ, ಒಂದು ದಿವಸನೂ ಒಂದು ವೇದಿಕೆಯಲ್ಲಿ ಒಂದಾಗ್ಲೇ ಇಲ್ಲ, ಮಾತಾಡಿಸ್ಲಿಲ್ಲ. ಇಬ್ಬರದ್ದು ಜೊತೆಯಲ್ಲೇ ಒಂದು ಫೋಟೋ ಕೂಡ ಸಿಗ್ಲಿಲ್ಲ. ಆದ್ರೆ HD Kumaraswamy ಹಾಗೂ DK Shivakumar ಅವರ ವಿಷಯದಲ್ಲಿ ಹಾಗಲ್ಲ ನೋಡಿ. ಕೆಲವೇ ವರ್ಷಗಳ ಹಿಂದೆ ಜೋಡೆತ್ತಿನಂತೆ ಚನ್ನಪಟ್ಟಣ, ಹಾಸನ, ಮಂಡ್ಯ, ಮೈಸೂರು ಇತರ ಭಾಗಗಳಲ್ಲಿ ಚಡ್ಡಿ ದೋಸ್ತ್ಗಳಂತೆ ಸುತ್ತಾಡಿದ್ರು. ಒಟ್ಟೊಟ್ಟಿಗೆ ಚುನಾವಣಾ ಪ್ರಚಾರವನ್ನ ಮಾಡಿದ್ರು, ಒಟ್ಟೊಟ್ಟಿಗೆ ಊಟ ಮಾಡಿದ್ರು, ಒಟ್ಟೊಟ್ಟಿಗೆ ರಾಜಕೀಯ ವೇದಿಕೆಯನ್ನು ಹಂಚಿಕೊಂಡಿದ್ರು. ಬಸನಗೌಡ ಪಾಟೀಲ್ ಯತ್ನಾಳ್ ಕೂಡ ಲಿಂಗಾಯತ, BY Vijayendra ಕೂಡ ಲಿಂಗಾಯತರು. ಹಾಗೆ HD Kumaraswamy ಒಕ್ಕಲಿಗ ಸಮುದಾಯದವರು. ಅದೇ ರೀತಿ DK Shivakumar ಕೂಡ ಒಕ್ಕಲಿಗ ಸಮುದಾಯದವರು. ಈ ನಾಲ್ಕು ಜನ ರಾಜಕೀಯದಲ್ಲಿ ಘಟಾನುಘಟಿಗಳೇ. ಒಬ್ಬರನ್ನ ಒಬ್ಬರು ಮೀರಿಸುವಂತಹ ತಾಕತ್ತು, ಧೈರ್ಯ, ಮಾತುಗಾರಿಕೆ, ಎದೆಗಾರಿಕೆ ಹೊಂದಿರುವ ನಾಯಕರುಗಳು. ಇಡೀ ರಾಜ್ಯವೇ ಗುರುತಿಸುವಂತಹ, ಇಡೀ ರಾಜ್ಯವೇ ಸಾಕಷ್ಟು ಅನುಯಾಯಿಗಳನ್ನು ಹೊಂದಿರುವಂತಹ, ಕಾರ್ಯಕರ್ತರ ದೊಡ್ಡ ಪಡೆಯನ್ನೇ ಹೊಂದಿರುವಂತಹ ಈ ನಾಲ್ಕು ಜನ ಘಟಾನುಘಟಿ ನಾಯಕರುಗಳು ಒಂದು ವೇಳೆ ಒಂದಾಗ್ಬಿಟ್ರೆ ಹೇಗಿರುತ್ತೆ? Lingayat plus Lingayat, Vokkaliga plus Vokkaliga, 2+2 strategy ಹೇಗಿರುತ್ತೆ? ಬಸನಗೌಡ ಪಾಟೀಲ್ ಯತ್ನಾಳ್ ಉತ್ತರ ಕರ್ನಾಟಕದ ಕಣ್ಮಣಿ, ಉತ್ತರ ಕರ್ನಾಟಕದಲ್ಲಿ ದೊಡ್ಡ ಕಾರ್ಯಕರ್ತರ ಪಡೆಯನ್ನು ಹೊಂದಿರುವ ಜನಪ್ರಿಯ ನಾಯಕ. ಹಾಗೆ BY Vijayendra Rajahuli BS ಯಡಿಯೂರಪ್ಪನವರ ಪುತ್ರ. ಮಧ್ಯ ಕರ್ನಾಟಕ ಭಾಗದಲ್ಲಿ ಶಿವಮೊಗ್ಗ, ಚಿಕ್ಕಮಗಳೂರು, ಮಲೆನಾಡು, ಕರಾವಳಿ ಭಾಗದಲ್ಲಿ ತಮ್ಮದೇ ಆದಂತಹ ವ್ಯಕ್ತಿತ್ವ ಮತ್ತು ದೊಡ್ಡ ಯುವ ಪಡೆಯ ಕಾರ್ಯಕರ್ತರನ್ನ ಹೊಂದಿರುವಂತಹ ಜನಪ್ರಿಯ ನಾಯಕ. ಹಾಗೆ ಇನ್ನು ಮೈಸೂರು ಭಾಗಕ್ಕೆ ಬಂದರೆ JDSನ HD Kumaraswamy ಹಾಗೂ DK Shivakumar ಈ ಇಬ್ಬರು ನಾಯಕರುಗಳು ಮೈಸೂರು ಭಾಗದಲ್ಲಿ ವಿಶೇಷವಾಗಿ ದೊಡ್ಡ ಮಟ್ಟದ ಕಾರ್ಯಕರ್ತರ ಪಡೆಯನ್ನೇ ಹೊಂದಿರುವಂತಹ ಜನಪ್ರಿಯ ನಾಯಕರುಗಳು. ಒಕ್ಕಲಿಗರು ಅಂದರೆ ದೇವೇಗೌಡರು, ದೇವೇಗೌಡರು ಅಂದರೆ ಒಕ್ಕಲಿಗರು ಅನ್ನುವ ಆ ಒಂದು ಕಾಲ ಇತ್ತು. ಅದೇ ಲೆಗಸಿಯನ್ನು ಕಂಟಿನ್ಯೂ ಮಾಡ್ತಿರುವ HD Kumaraswamy ಅವರು ಮೈಸೂರು ಭಾಗದಲ್ಲಿ JDSನ ಭದ್ರ ಬುನಾದಿಯನ್ನು ಹಾಕಿಕೊಟ್ಟವರು. ಅದೇ ರೀತಿ ಒಂದು ದೊಡ್ಡ ಕಾರ್ಯಕರ್ತರ ಪಡೆಯನ್ನೇ ಮೈಸೂರು ಭಾಗದಲ್ಲಿ ಹೊಂದಿರುವ JDS ಹಾಗೂ HD Kumaraswamy ಅವರು ಒಂದು ವೇಳೆ DK Shivakumar ಅವರ ಜೊತೆ ಸೇರಿದ್ರೆ ರಾಜ್ಯದ ಮೈಸೂರು ಭಾಗದಲ್ಲಿ ಇವರಿಬ್ಬರನ್ನ ಅಲ್ಲಾಡಿಸೋದಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ಅಲ್ಲಿಗೆ ಉತ್ತರ ಕರ್ನಾಟಕ, ಮಧ್ಯಭಾಗ ಹಾಗೂ ದಕ್ಷಿಣ ಕರ್ನಾಟಕ ಈ ಮೂರು ಭಾಗಗಳಲ್ಲಿ ತಮ್ಮದೇ ಆದಂತಹ ಛಾಪು ಮೂಡಿಸಿರುವ ಈ ನಾಲ್ಕು ನಾಯಕರುಗಳು ಒಂದು ವೇಳೆ ಮುಂದಿನ ಎಲೆಕ್ಷನ್ಗೆ ಒಂದಾಗ್ಬಿಟ್ರೆ ಅಲ್ಲಿಗೆ ಗೆಲುವು ಸಲೀಸ್. ಇನ್ನು ರಾಜಕೀಯದಲ್ಲಿ ಏನ್ ಬೇಕಾದರೂ ಆಗ್ಬೋದು. ಇವತ್ತು ಒಂದಾಗಿದ್ದವರು ನಾಳೆ ಕಿತ್ತಾಡ್ಕೊಳ್ತಾರೆ, ನಾಳೆ ಕಿತ್ತಾಡ್ಕೊಂಡಿದ್ದವರು ನಾಡಿದ್ದು ಒಂದಾಗ್ತಾರೆ. ಇದೇ ರಾಜಕೀಯ. ರಾಜಕೀಯದಲ್ಲಿ ಯಾರು ಪರ್ಮನೆಂಟ್ ಶತ್ರುಗಳು ಇಲ್ಲ, ಯಾರು ಕೂಡ ಪರ್ಮನೆಂಟ್ ಮಿತ್ರರು ಕೂಡ ಇಲ್ಲ. ಎಲ್ಲ ಸಮಯಕ್ಕೆ ತಕ್ಕಂತೆ ತಮ್ಮ ಸ್ವಾರ್ಥಕ್ಕೆ ಹಾಗೂ ತಮ್ಮ ತಮ್ಮ ರಾಜಕೀಯ ನಿಲುವುಗಳನ್ನು ಬದಲಾಯಿಸಿಕೊಳ್ತಿರ್ತಾರೆ. ರಾಜಕೀಯದಲ್ಲಿ ಹೀಗೆ ಆಗತ್ತೆ ಅಂತ ಯಾವುದನ್ನು ಊಹಿಸೋದಕ್ಕೆ ಸಾಧ್ಯವಿಲ್ಲ. ಅಂತಿಮವಾಗಿ ಕಾರ್ಯಕರ್ತರು ಎಲ್ಲದಕ್ಕೂ ರೆಡಿಯಾಗಿರಬೇಕು. ಕಾಂಪ್ರಮೈಸ್ ಒಂದೇ ದಾರಿ. ಪಕ್ಷ, ಸಿದ್ಧಾಂತ ಎಲ್ಲ ಸೆಕೆಂಡರಿ. ನಾಯಕರುಗಳು ತೆಗೆದುಕೊಳ್ಳುವ ಆ ಕ್ಷಣದ ನಿರ್ಧಾರಕ್ಕೆ ಕಾರ್ಯಕರ್ತರು ಬದ್ಧರಾಗಿರಬೇಕು ಅಷ್ಟೇ. ಎಲ್ಲವೂ ಅನುಕೂಲ ಸಿಂಧು ರಾಜಕೀಯವೇ. ಕಳೆದ 10 ವರ್ಷಗಳಲ್ಲಿ ಕರ್ನಾಟಕದಲ್ಲಿ ಅದೆಷ್ಟು ಸಮ್ಮಿಶ್ರ ಸರ್ಕಾರಗಳನ್ನ ನೋಡಿಯಾಗಿದೆ. ಎಣ್ಣೆ ಸೀಗೆಕಾಯಿ ಅಂತಿದ್ದಂತಹ ಬಿಜೆಪಿ ಮತ್ತು ಜೆಡಿಎಸ್ ಎರಡು ಪಕ್ಷಗಳು ಸೇರಿ ಸರ್ಕಾರ ರಚನೆಯನ್ನ ಮಾಡಿದ್ವು. ಅದೇ ರೀತಿ ಕಾಂಗ್ರೆಸ್ ಮತ್ತು ಜೆಡಿಎಸ್ ಕೂಡ ನಾವು ಕೂಡ ಯಾರಿಗೂ ಕಮ್ಮಿ ಇಲ್ಲ ಅಂತ ಒಂದು ಕೈ ನೋಡೇ ಬಿಡೋಣ ಅಂತ ಸರ್ಕಾರ ರಚನೆಯನ್ನ ಮಾಡಿದ್ರು. ಜೆಡಿಎಸ್ ಪಕ್ಷ ಒಂದು ಟೈಮ್ ಕಾಂಗ್ರೆಸ್ ಜೊತೆ, ಇನ್ನೊಂದು ಟೈಮ್ ಬಿಜೆಪಿ ಜೊತೆ, ಎರಡು ಪಕ್ಷದ ಜೊತೆ ಹೊಂದಾಣಿಕೆ ಮಾಡಿಕೊಂಡು ಸರ್ಕಾರ ನಡೆಸಿದ ಅನುಭವವನ್ನ ಹೊಂದಿರುವ ಪಕ್ಷ. ಇಲ್ಲಿ ಯಾವ ಪಕ್ಷಕ್ಕೆ ಓಟ್ ಹಾಕಬೇಕು, ಯಾವ ಪಕ್ಷಕ್ಕೆ ನಿಷ್ಠೆ ತೋರಿಸಬೇಕು ಅಂತ ಜನರಿಗೆ ಮತ್ತು ಕಾರ್ಯಕರ್ತರಿಗೆ ಗೊಂದಲ ಆಗಿರೋದಂತೂ ಸತ್ಯ. ಬೆಳಗಾಗೋದ್ರೊಳಗೆ ಯಾರು ಯಾವ ಪಕ್ಷ ಸೇರಿರ್ತಾರೆ ಅನ್ನೋದೇ ದೊಡ್ಡ ಕಗ್ಗಂಟು. ಇದೇ ರಾಜಕೀಯ. ಒಂದು ವೇಳೆ HD Kumaraswamy ಹಾಗೂ DK Shivakumar ಒಂದಾದರೂ ಕೂಡ, ಆದರೆ BY Vijayendra ಮತ್ತು ಯತ್ನಾಳ್ ರವರು ಒಂದಾಗುವುದು ಅಷ್ಟು ಸುಲಭದ ಮಾತು ಅಲ್ವೇ ಅಲ್ಲ. ಬಸನಗೌಡ ಪಾಟೀಲ್ ಯತ್ನಾಳ್ ರವರನ್ನ ಬಿಜೆಪಿಯಿಂದ ಈಗಾಗಲೇ ಎತ್ತಂಗಡಿ ಮಾಡಲಾಗಿದೆ. ಒಂದು ಮೂಲಗಳ ಮಾಹಿತಿಗಳ ಪ್ರಕಾರ ಯತ್ನಾಳ್ ರವರು ಹಾಗೂ BY Vijayendra ರವರನ್ನ ಸಂಧಾನ ಮಾಡಿದ್ರೆ ಹೇಗಿರುತ್ತೆ ಅನ್ನುವ ಪ್ರಯತ್ನಗಳು ಕೂಡ ನಡೀತಾ ಇವೆ. ಆದರೆ ಅದು ಎಷ್ಟರ ಮಟ್ಟಿಗೆ ಫಲ ಕೊಡುತ್ತೆ ಅನ್ನೋದು ಮುಂದಿನ ದಿನಗಳವರೆಗೆ ಕಾದು ನೋಡಬೇಕು. ನಿಮಗೇನನ್ಸುತ್ತೆ? ಈ ನಾಲ್ಕು ಜನ ನಾಯಕರಲ್ಲಿ ಯಾರು ಯಾರ ಕೈ ಹಿಡಿಬೋದು? ಒಂದು ವೇಳೆ BY Vijayendra ಮತ್ತು ಬಸನಗೌಡ ಪಾಟೀಲ್ ಯತ್ನಾಳ್ ರವರು ಒಂದಾಗ್ಬಿಟ್ರೆ ರಾಜ್ಯದಲ್ಲಿ ಬಿಜೆಪಿಗೆ ಒಂದು ದೊಡ್ಡ ಶಕ್ತಿ ಸಿಗುತ್ತಾ? ಕಮೆಂಟ್ ಮಾಡಿ ತಿಳಿಸಿ.